ಆಮೇಲೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದಾಗ ಪೆಟ್ರೋಲ್ ಮೇಲೆ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಎಷ್ಟಿತ್ತು ಗೊತ್ತಾ? ಹಾ, ಗೊತ್ತಾ ನಿಮ್ಗೆ? ಸುಮ್ಮನೆ ನೀವು ಅವ್ರು ಹೇಳ್ದದ್ನೇ ಬರೆದು ಬಿಡೋದು ಹೊತ್ತಾಗಿ. ಎಷ್ಟಿತ್ತು? ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇತ್ತು. ಎಷ್ಟು? Central excise duty on petrol ಎರಡ್ ಸಾವಿರದ ಹದಿನಾಲ್ಕು ಜೂನ್ರಲ್ಲಿ ಜೂನ್ನಲ್ಲಿ ಆಗ್ತಾನೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಆಯ್ತು. ಮೇ ಎರಡ್ ಸಾವಿರದ ಇಪ್ಪತ್ತಕ್ಕೆ ಮೇ ಎರಡ್ ಸಾವಿರದ ಇಪ್ಪತ್ತಕ್ಕೆ ಮೂವತ್ತೆರಡು ರೂಪಾಯಿ ತೊಂಬತ್ತೆಂಟು ಪೈಸೆ ಆಯ್ತು. ಎಷ್ಟಾಯ್ತು? ಮೂವತ್ತೆರಡು ರೂಪಾಯಿ ತೊಂಬತ್ತೆಂಟು ಪೈಸೆ. From nine rupees forty eight paise it was excise duty on petrol. It was June two thousand nine I mean two thousand fourteen ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇದ್ದದನ್ನ ಇಪ್ಪತ್ತು ಮೇಗೆ ಎಷ್ಟಾಯ್ತು ಗೊತ್ತಾ? ಎಷ್ಟು? ಮೂವತ್ತೆರಡು ರೂಪಾಯಿ ತೊಂಬತ್ತೆಂಟು ಪೈಸೆ. ಅದು ಪ್ರತಿಭಟನೆ ಮಾಡಿದ್ರ ಇವರು? ಕರ್ನಾಟಕದ ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರೇನ್ರಿ? ಅದರಿಂದ ಜನಸಾಮಾನ್ಯರಿಗೆ ಹೊರೆಯಾಗ್ಲಿಲ್ವಾ? ಬಡವರ ಮೇಲೆ ಹೊರೆ ಆಗ್ಲಿಲ್ವಾ? ಡೀಸೆಲ್ ಎಷ್ಟ್ ಡೀಸೆಲ್ ಮೇಲೆ ಎಷ್ಟಿತ್ತು ಗೊತ್ತಾ? ಎರಡ್ ಸಾವಿರದ ಹದಿನಾಲ್ಕು ಜೂನ್ ನಲ್ಲಿ ಮೂರು ರೂಪಾಯಿ ಐವತ್ತಾರು ಪೈಸೆ, ಮೂರು ರೂಪಾಯಿ ಐವತ್ತಾರು ಪೈಸೆ. ಅದೆಷ್ಟಾಯ್ತು ಗೊತ್ತಾ? ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ ಆಯ್ತು. ಫ್ರಮ್ ಮೂರು ರೂಪಾಯಿ ಐವತ್ತಾರು ಪೈಸೆಯಿಂದ ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ. ಎಷ್ಟು ಜಾಸ್ತಿ ಆಯ್ತು? ಹ್ಮ್ ಎಷ್ಟು ಪಟ್ಟು ಜಾಸ್ತಿ ಆಯ್ತಪ್ಪ? ಸುಮಾರು ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು. ಇಪ್ಪತ್ತೆಂಟು ರೂಪಾಯಿ ಇಪ್ಪತ್ತೇಳು ಪೈಸೆ ಹೆಚ್ಚು ಮಾಡಿದ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.